ಅವರು ರಾಷ್ಟ್ರಧ್ವಜಾರೋಹಣ ಮಾಡ್ತಾರೆ. ಪರಿಷತ್ತಿನ ಧ್ವಜಾರೋಹಣವನ್ನು ಜಿಲ್ಲಾಧ್ಯಕ್ಷರು ನೆರವೇರಿಸ್ತಾರೆ. ಅದ ನಂತರ ಕನ್ನಡ ಧ್ವಜವನ್ನು ತಾಲೂಕಾಧ್ಯಕ್ಷರ ನೇತೃತ್ವದಲ್ಲಿ ನಡೀತದೆ. ಅದಕ್ಕೆ ತಾವು ದಯವಿಟ್ಟು ಎಲ್ಲರೂ ಕೂಡ ಆ ಸಂದರ್ಭದಲ್ಲಿ ಇರಬೇಕಾಗ್ತದೆ. ಅದಾದ ಮೇಲೆ 8:30ಗೆ ನಾವು ಹೊಸೂರು ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಿಂದ, ಅಂದರೆ ಆ ಸರ್ಕಲ್ನಿಂದ ನಾವು ಮಕ್ಕಳ ಮೆರವಣಿಗೆಯನ್ನು, ಮಕ್ಕಳು ಮತ್ತು ಸಾರ್ವಜನಿಕರು ಹಾಗೂ ಕಲಾವಿದರು, ಮಹಿಳೆಯರು ಪೂರ್ಣಕುಂಭ ಸ್ವಾಗತ ಬರ್ತದೆ. ಆ ಸ್ವಾಗತ ಸಾಗರ್ ಸರ್ಕಲ್ ನಂತರ ಅಲ್ಲಿ ಬಂದು ಅಲ್ಲಿಂದ ಮತ್ತೆ ರಿಟರ್ನ್ ಆಗಿ ಮತ್ತೆ ಸಮ್ಮೇಳನ ಅಂಗಳಕ್ಕೆ ಹೋಗ್ತದೆ. ಅಲ್ಲಿಗೆ 9:30 ಆಗ್ಬೋದು. ಅದ ನಂತರ ಅಲ್ಲಿ ಊಟದ ಉಪಚಾರ, ಇದು ಉಪಹಾರದ ವ್ಯವಸ್ಥೆ ಇದೆ. ಎಲ್ಲ ಬಂದಿರತಕ್ಕಂಥ ಶಾಲಾ ಮಕ್ಕಳಿಗೆ ಮತ್ತು ಸಾರ್ವಜನಿಕರಿಗೆ ಮತ್ತು ಇಲ್ಲಿ ಅಧಿಕಾರಿ ವರ್ಗದವರು, ಸಾಹಿತಿಗಳು ಎಲ್ಲರಿಗೂ ಕೂಡ, ಮಾಧ್ಯಮದವರಿಗೆ ಎಲ್ಲರಿಗೂ ಕೂಡ ಇರುತ್ತೆ. ಅದು ಮುಗಿಸ್ಕೊಂಡು 10 ಗಂಟೆಗೆ ಸಭಾ ಕಾರ್ಯಕ್ರಮ ಎನಿ ಕಂಡೀಷನ್ ಸ್ಟಾರ್ಟ್ ಆಗುತ್ತೆ. ಈ ಕಾರ್ಯಕ್ರಮಗಳಲ್ಲಿ ನಾವು ಆದಷ್ಟು 1 ಗಂಟೆ 12:30 ಮುಗಿದ ಮೇಲೆ ಊಟ ಆದ ಕೂಡಲೇ 1 ಗಂಟೆಗೆ ಮೊದಲ ಗೋಷ್ಠಿ ನಡೀತದೆ. ಆ ಮೊದಲ ಗೋಷ್ಠಿ ತಾಲೂಕಿನ ಸಮಗ್ರವಾದಂಥ ಅಭಿವೃದ್ಧಿ ಬಗ್ಗೆ, ಸಾಧ್ಯತೆ, ಸವಾಲು ಮತ್ತು ಪರಿಹಾರೋಪಾಯಗಳ ಬಗ್ಗೆ 3 ಗೋಷ್ಠಿಗಳು ನಡೀತವೆ. ನಮ್ಮ 3 ಪ್ರಬಂಧಗಳ ಮಂಡನೆ ಆಗ್ತವೆ. ಅದಾದಮೇಲೆ 3 ಗಂಟೆಗೆ ಎರಡನೇ ಗೋಷ್ಠಿ ಕವಿಗೋಷ್ಠಿ. ಕವಿಗೋಷ್ಠಿಯಲ್ಲಿ ತಾಲೂಕಿನ ಸುಮಾರು ಒಂದು 20 ಜನ ಕವಿಗಳು, ಹೊಸ ಉದಯೋನ್ಮುಖ ಕವಿಗಳ ಒಂದು ಕವಿಗೋಷ್ಠಿ ನಡೀತದೆ. ಅದು ಆ ಕವಿಗೋಷ್ಠಿ ಮುಗಿಯುತ್ತಿದ್ದಂತೆ ಮಧ್ಯ ಮಧ್ಯದಲ್ಲಿ ನಮ್ಮ ತಾಲೂಕಿನ ಸಂಗೀತಗಾರರು, ಹಾಡುಗಾರರು ಅವರ ಒಂದು ವೇದಿಕೆಯನ್ನು ಯಾವುದೇ ಕಾರಣಕ್ಕೂ ಖಾಲಿ ಇಡಲಿಕ್ಕೆ ಕೊಡೋದಿಲ್ಲ. ಆಗ ತಾಲೂಕಿನ ಹಿರಿಯ ಸ್ವಲ್ಪ ವಿಚಾರವಂತರ ಜೊತೆಗೆ ಅವರು ಸಮ್ಮೇಳನದ ಅಧ್ಯಕ್ಷರು ಮಾತಾಡ್ತಿರ್ತಾರೆ. ಸಮಾರೋಪ ಸಮಾರಂಭ ಆಗಿದೆ. ಸಮಾರೋಪ ಸಮಾರಂಭದ ಜೊತೆಗೆ ತಾಲೂಕಿನಲ್ಲಿ ವಿವಿಧ ಸಾಧಕರನ್ನ ಗುರುತಿಸಿ ಅವರಿಗೆ ಸನ್ಮಾನ ಮಾಡ್ತಕ್ಕಂಥದ್ದು. ಈ ಸಾಧಕರನ್ನ ಇರ್ಬೋದು, ಜೇನು ಸಾಕಾಣಿಕೆ ಇರ್ಬೋದು, ಅಥವಾ ಶಿಕ್ಷಣ ಕ್ಷೇತ್ರದಲ್ಲಿ ವಿಶೇಷವಾಗಿ ಸಾಧನೆ ಮಾಡಿರ್ತಕ್ಕಂಥವ್ರು, ಬರೀ ಆಮೇಲೆ ಬೇರೆ ಬೇರೆ ಪತ್ರಿಕಾ ರಂಗ, ಯಕ್ಷಗಾನ ಕಲೆ, ಸಾಹಿತ್ಯದೊಳಗಿರ್ತಕ್ಕಂಥ ಸುಮಾರು ಒಂದು 12-13 ಜನ ಈಗ ಗುರುತಿಸಲಾಗಿದೆ. ಜೊತೆಗೆ ಒಂದು ಸಂಸ್ಥೆಗೆ ಕಳೆದ ವರ್ಷ ನಾವು ಪಟ್ಟಣ ಪಂಚಾಯತಿಯ ಈಗ ನಾವು ಗುರುತಿಸಿ ಕೊಟ್ಟಿದ್ದೀವಿ, ಇಡೀ ನಗರದ ಸ್ವಚ್ಛತೆ ಇದರಲ್ಲಿ. ಈ ಸರಿ ಮತ್ತೆ ಯಾವುದು ಅಂತ ನಾನು ಸಮಿತಿ ನಿರ್ಧಾರ ಮಾಡ್ತಾ ಇದ್ದೆ. ಸಮಾರೋಪ ಸಮಾರಂಭಕ್ಕೆ ಭಾಷಣಕಾರರಾಗಿ ಸರ್ಫರಾಜ್ ಚಂದ್ರಗುತ್ತಿ ಅವರು. ಆರಂಭದಲ್ಲಿ ಕಾರ್ಯಕ್ರಮದ ಉದ್ಘಾಟನೆಗೆ ನಮ್ಮ ತಾಲೂಕಿನ ಒಬ್ಬ ಹಿರಿಯ ಸಾಹಿತ್ಯ ಅಥವಾ ಬರಹಗಾರನ್ನೇ ಕರೆಸಬೇಕು ಅಂತ ಎಲ್ಲ ನಮ್ಮ ಸಾಹಿತ್ಯ ಪರಿಷತ್ತಿನ ಪರವಾಗಿ, ಪರಿಷತ್ತಿನ ಒಂದು ಸಂಪ್ರದಾಯದಂತೆ ಕಾರ್ಯಕ್ರಮದ ಉದ್ಘಾಟನೆಗೆ ಜನಪ್ರತಿನಿಧಿಗಳು ಅಥವಾ MLA ಇರೋದಿಲ್ಲ, ಒಂದು ಹಿರಿಯ ಸಾಹಿತಿಗಳಿಂದ ಅಥವಾ ಬರಹಗಾರರಿಂದ ಮಾಡಲಾಗ್ತದೆ. ಅದರ ನಂತರ ಮತ್ತು ಉಳಿದ ಉದ್ಘಾಟನೆಗಳು ಇರ್ತವೆ. ಅದರೊಳಗೆ ಶಾಸಕರು ಮತ್ತು ಸಂಸದರು, ಹಿರಿಯ ಸಾಧಕರ ಬೇರೆ ಬೇರೆ ಅಲ್ಲಿ.